ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡುವಂಥ ಮಹಾಕುಂಭಮೇಳಕ್ಕೆ ಭಾರತ ಈ ವರ್ಷ ಸಾಕ್ಷಿಯಾಗಿದೆ. 65 ಕೋಟಿಗೂ ಅಧಿಕ ಜನರು ಪುಣ್ಯಸ್ಥಾನದಲ್ಲಿ ಮಿಂದು ಹೋಗಿದ್ದಾರೆ. ಹಾಗೆ ನೋಡೋದಿಕ್ಕೆ ಹೋದರೆ ದೊಡ್ಡಣ್ಣ ಅಂತ ಕರೆಯಿಸಿಕೊಳ್ಳೋ ಇಡೀ ಅಮೆರಿಕಾದ 1.5 ಪಟ್ಟು ಜನರು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಮಹಾಕುಂಭಮೇಳಕ್ಕೆ ಸಾಕ್ಷಿಯಾಗಿದ್ರು. ಇದಾಗಲೇ ಹಲವಾರು ವಿಶ್ವ ದಾಖಲೆಗಳನ್ನು kumbamela ಬರೆದಿದೆ. ಅತ್ಯಧಿಕ ಸಂಖ್ಯೆಯ ಭಕ್ತರು ಆಗಮಿಸಿದ್ದು, ಅತ್ಯಧಿಕ ಶುಚಿತ್ವ ಕಾರ್ಮಿಕರು ಪಾಲ್ಗೊಂಡಿರುವುದು ಸೇರಿದಂತೆ ಹಲವು ದಾಖಲೆಗಳನ್ನು kumbamela ಬರೆದಿದೆ. ಯಾತ್ರಾನಗರಿ ಪ್ರಯಾಗ್ರಾಜ್ನಲ್ಲಿ ಸ್ವಚ್ಛತೆ ಮತ್ತು ಸುರಕ್ಷತೆಯ ದಾಖಲೆಯನ್ನು ಮಾಡಿದೆ. ಕುಂಭಮೇಳಕ್ಕೆ ಈ ಪರಿಯಲ್ಲಿ ಖರ್ಚು ಮಾಡುವ ಅಗತ್ಯ ಏನಿತ್ತು ಅಂತ ಹಲವರು ಟೀಕಿಸಿದ್ದೂ ಇದೆ. ಆದರೆ ಇವತ್ತು kumbamela ಮುಗಿದು ಹೋಗಿದೆ. ಹಾಗಾದ್ರೆ ಕುಂಭಮೇಳಕ್ಕೆ ಖರ್ಚಾಗಿದ್ದೆಷ್ಟು, ಇದರಿಂದ ಬಂದ ಆದಾಯ ಎಷ್ಟು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, 2025ರ ಮಹಾಕುಂಭಮೇಳಕ್ಕೆ ಉತ್ತರ ಪ್ರದೇಶ ಸರ್ಕಾರ ಸುಮಾರು 7,500 ಕೋಟಿ ಹಣ ಖರ್ಚು ಮಾಡಿತ್ತು. ಕೇಂದ್ರ ಸರ್ಕಾರ ಈ ಕಾರ್ಯಕ್ರಮಕ್ಕಾಗಿ 2,100 ಕೋಟಿ ಅನುದಾನವನ್ನು ನೀಡಿತ್ತು. ಇವೆರಡನ್ನ ಸೇರಿಸಿದ್ರೆ ಹತ್ತತ್ರ 10,000 ಕೋಟಿ ಸಮೀಪಿಸುತ್ತೆ. ಆದರೆ ಇಲ್ಲಿವರೆಗೆ ಬಂದಿರುವ ಮಾಹಿತಿ ಪ್ರಕಾರ ಕುಂಭಮೇಳದಿಂದ ಬಂದಿರುವ ಆದಾಯ 3 ಲಕ್ಷ ಕೋಟಿ ರೂಪಾಯಿಯಂತೆ. ಇದಷ್ಟೇ ಅಲ್ಲದೆ 10 ಕೋಟಿ ಜನರಿಗೆ ಉದ್ಯೋಗವನ್ನು kumbamela ನೀಡಿರುವುದಾಗಿ ವರದಿಯಾಗಿದೆ. ಇನ್ನಷ್ಟು ಕುತೂಹಲದ ವಿಷಯ ಏನಂದ್ರೆ, ಮಹಾಕುಂಭಮೇಳದ ಸಂದರ್ಭದಲ್ಲಿ ಕಾಶಿ ವಿಶ್ವನಾಥನ ದರ್ಶನ ಪಡೆದ ಭಕ್ತರು ಕೂಡ ಹೊಸ ದಾಖಲೆ ಸೃಷ್ಟಿಸಿದ್ದಾರೆ. 45 ದಿನದಲ್ಲಿ 30 ಕೋಟಿ ರೂಪಾಯಿ ಮೌಲ್ಯದ ಶ್ರೀಗಂಧದ ಲೇಪ, 100 ಕೋಟಿ ರೂಪಾಯಿ ಮೌಲ್ಯದ ರುದ್ರಾಕ್ಷಿ ಮಾರಾಟ ಆಗಿದ್ದು, 4.5 ಕೋಟಿ ಭಕ್ತರು ಬಾಬಾ ವಿಶ್ವನಾಥನ ದರ್ಶನ ಪಡೆದಿದ್ದಾರೆ. ಒಂದು ಅಂದಾಜಿನ ಪ್ರಕಾರ ಪ್ರತಿದಿನ ಸುಮಾರು 5 ಲಕ್ಷ ಜನರು ಬಾಬಾ ವಿಶ್ವನಾಥನ ಸನ್ನಿಧಿಗೆ ಹೋಗಿ ಬಂದಿದ್ದಾರೆ. ಆತ್ಮೀಯರೇ, ಇನ್ನು ಕಾಶಿ ಬಗ್ಗೆ ಹೇಳೋದಾದ್ರೆ ಇಲ್ಲಿಯೂ ಬೆಟ್ಟದಷ್ಟು ದಾಖಲೆ ಇದೆ. ಭಕ್ತರ ಸಂಖ್ಯೆಯಿಂದ ಹಿಡಿದು ಗಳಿಕೆಯವರೆಗೂ ಹಲವು ದಾಖಲೆ ಸೃಷ್ಟಿಯಾಗಿದೆ. ಸುಮಾರು 14 ದೇಶಗಳು ಮತ್ತು 24 ರಾಜ್ಯಗಳಿಂದ ಭಕ್ತರು ಇಲ್ಲಿಗೆ ಆಗಮಿಸಿ ವಿಶ್ವನಾಥನ ದರ್ಶನ ಪಡೆದಿದ್ದಾರೆ. ಮಹಾಕುಂಭಮೇಳಕ್ಕೆ ಬಂದ ಹೆಚ್ಚಿನ ಜನರು Malaysia, Britain, Russia, Ukraine, England, Nepal ಮತ್ತು ಬಾಂಗ್ಲಾದೇಶದಿಂದ ಬಂದವರು. ಭಾರತದ ಭಕ್ತರ ಮಟ್ಟಿಗೆ ಹೇಳೋದಾದ್ರೆ ಮಧ್ಯಪ್ರದೇಶ, ರಾಜಸ್ಥಾನ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ಆಂಧ್ರಪ್ರದೇಶ, ಒಡಿಶಾ, ಪಶ್ಚಿಮ ಬಂಗಾಳ, ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡ್ಗಳಿಂದ ಅತಿ ಹೆಚ್ಚು ಭಕ್ತರು ಆಗಮಿಸಿದ್ದಾರೆ. ಅರ್ಧದಷ್ಟು ಜನಸಂದಣಿ ಕಾಶಿಯಲ್ಲೇ ಉಳಿದಿತ್ತು. ಇದಕ್ಕಾಗಿ ಗ್ರಾಹಕರನ್ನ ಬೈಕ್ ಮೂಲಕ ಹೋಟೆಲ್ಗೆ ಕರೆತರುವ ಸೌಲಭ್ಯ ಒದಗಿಸಲಾಗಿತ್ತು. ಸುಮಾರು 5,000 ಜನರು ತಮ್ಮ ಮನೆಗಳನ್ನು ಹೋಮ್ ಸ್ಟೇಗಳಾಗಿ ಪರಿವರ್ತಿಸಿಕೊಂಡಿದ್ರಂತೆ. 45 ದಿನಗಳಲ್ಲಿ ತಮ್ಮ ಮನೆಗಳನ್ನೇ ಹೋಮ್ ಸ್ಟೇ ರೀತಿ ಮಾಡಿಕೊಂಡಿದ್ರಿಂದ ಒಳ್ಳೆ ಆದಾಯ ಗಳಿಸಿದ್ದಾರಂತೆ. ಇಷ್ಟೇ ಅಲ್ಲ, ಹೋಟೆಲ್ ಉದ್ಯಮದಲ್ಲಿ ಸುಮಾರು 1620 ಕೋಟಿ ರೂಪಾಯಿ ವ್ಯವಹಾರ ನಡೆದಿದೆಯಂತೆ. ಇದು ಕೂಡ ಒಂದು ಮಹತ್ವದ ದಾಖಲೆಯೇ ಸರಿ. ಇಂಟ್ರೆಸ್ಟಿಂಗ್ ವಿಷಯ ಅಂದರೆ ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ರುದ್ರಾಕ್ಷಿ, ಸ್ಫಟಿಕ ಮತ್ತು ಹಿತ್ತಾಳೆಯ ವಿಗ್ರಹಗಳ ಸ್ಟಾಕೇ ಇಲ್ಲದಂತೆ ಖಾಲಿಯಾಗಿದೆಯಂತೆ. ಕೇವಲ 45 ದಿನಗಳಲ್ಲಿ ವ್ಯವಹಾರ ನಡೆದಿದ್ದು ಇದು ಹೊಸ ದಾಖಲೆ ಅಂತಾನೆ ಬಣ್ಣಿಸಲಾಗ್ತಾ ಇದೆ. ಈ ರುದ್ರಾಕ್ಷಿ ಸ್ಫಟಿಕದ ವ್ಯಾಪಾರದಿಂದಲೇ 36 ಲಕ್ಷ ರೂಪಾಯಿಯಷ್ಟು ವ್ಯಾಪಾರ ಆಗಿದೆ ಅಂತ ಅಂದಾಜಿಸಲಾಗ್ತಾ ಇದೆ. ಆತ್ಮೀಯರೇ, ಕಾಶಿ ವಿಶ್ವನಾಥನಿಗೆ ಶ್ರೀಗಂಧದ ತಿಲಕ ಹಚ್ಚಿದ ಪಂಡಿತರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಒಂದು ಅಂದಾಜಿನ ಪ್ರಕಾರ ಸುಮಾರು 1000 ಪಂಡಿತರು ಭಕ್ತರ ಹಣೆಯ ಮೇಲೆ ಶ್ರೀಗಂಧದ ತಿಲಕ ಹಚ್ತಾ ಇದ್ರಂತೆ. ಈ ಶ್ರೀಗಂಧದ ತಿಲಕ ಹಚ್ಚೋದ್ರಿಂದ 30 ಕೋಟಿ ರೂಪಾಯಿಗೂ ಹೆಚ್ಚು ಆದಾಯ ಬಂದಿದೆ ಅಂತ ವರದಿಯಾಗಿದೆ. ಇದಂತೂ ಹೊಸ ದಾಖಲೆಯೇ ಸರಿ. ಇಷ್ಟೇ ಅಲ್ಲ, 45 ದಿನದಲ್ಲಿ ಕಾಶಿಯ 84 ಘಾಟ್ಗಳಲ್ಲಿ ನದಿ ನೀರಲ್ಲಿ ಹೋಗುವ ಕ್ರೂಸ್ಗಳಿಂದ 3240 ಕೋಟಿ ಆದಾಯ ಬಂದಿದ್ದು, ಸಣ್ಣ ದೋಣಿ ನಿರ್ವಾಹಕರು 191 ಕೋಟಿ ರೂಪಾಯಿಯಷ್ಟು ಆದಾಯ ಗಳಿಸಿದ್ದಾರಂತೆ. ಜೊತೆಗೆ ಇನ್ನೊಂದು ಅಂಕಿ ಅಂಶದ ಪ್ರಕಾರ ಸಣ್ಣ ಸಣ್ಣ ರೆಸ್ಟೋರೆಂಟ್ಗಳಲ್ಲಿ 45 ದಿನದಲ್ಲಿ 1575 ಕೋಟಿ ರೂಪಾಯಿ ವ್ಯವಹಾರ ನಡೆದಿದೆಯಂತೆ. ಹೀಗೆ 45 ದಿನಗಳ ಕಾಲ ನಡೆದ kumbamela ಈ ತಲೆಮಾರಿನವರು ಮುಂದೆ ಕಾಣದಂಥ ದಾಖಲೆ ಬರೆದಿದೆ. ಕುಂಭಮೇಳದ ಬಗ್ಗೆ ಯಾರು ಏನೇ ಆಡ್ಕೊಂಡ್ರು ಇಂತಹದೊಂದು ಹಿಸ್ಟ್ರಿ ಕ್ರಿಯೇಟ್ ಆಗೋದು ಭಾರತದಲ್ಲಿ ಮಾತ್ರ ಸಾಧ್ಯ. ಆತ್ಮೀಯರೇ, ಕುಂಭಮೇಳದ ಬಗ್ಗೆ ಹಲವರು ನೆಗೆಟಿವ್ ಮಾತನಾಡಿದ್ದೂ ಇದೆ, ಪಾಸಿಟಿವ್ ಮಾತನಾಡಿದ್ದೂ ಇದೆ. ಆದರೆ ಈಗ ಅದೆಲ್ಲವನ್ನ ಬದಿಗಿಟ್ಟು ಹೊಸ ದಾಖಲೆ ಸೃಷ್ಟಿಯಾಗಿದೆ. ಆತ್ಮಿಕರೇ, ಕುಂಭಮೇಳದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.